ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ವರ್ಷ. ಫ್ರೆಂಡ್ಸ್, ನಾನಿವತ್ತು ಹನುಮಂತ ಅವ್ರ ಬಗ್ಗೆ ಒಂದೆರಡು ಮಾತುಕತೆ ಮಾತಾಡೋಣ ಅಂತ ಬಂದಿದ್ದೇನೆ. ನೋಡಿ ಫ್ರೆಂಡ್ಸ್, ಈ ಸಲ Bigg Boss Kannada season 11 winner Hanumanth ಅವರು ಆಗಿದ್ದಾರೆ. ತುಂಬ ಖುಷಿ ಪಡೋ ವಿಷಯ. ಫಸ್ಟಿಗೆ ನೋಡಿ ಫ್ರೆಂಡ್ಸ್, ಅವರು ಜೀ ಕನ್ನಡ ವಾಹಿನಿಯ ಅತಿ ದೊಡ್ಡ ರಿಯಾಲಿಟಿ ಶೋಗಳಲ್ಲಿ ಒಂದಾದ ಸರಿಗಮಪ ಶೋ ಮೂಲಕ ಜನಮನ್ನಣೆ ಗಳಿಸಿದ ಕುರಿಗಾಯಿ ಹನುಮಂತ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದ್ದ. ಬಿಗ್ ಬಾಸ್ ಮನೆ ಹೊಸ ಅಧ್ಯಯನ ಮೊದಲ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿಯೇ ಹನುಮಂತ ಡ್ಯಾನ್ಸ್ ಮಾಡುತ್ತಲೇ ದೊಡ್ಡ ಮನೆಗೆ ಬಂದಿದ್ದ. ಈತ ಬಂದ ಮೇಲೆ ಬಿಗ್ ಬಾಸ್ ನೋಡುವವರ ಸಂಖ್ಯೆಯೇ ದುಪ್ಪಟ್ಟಾಯಿತು. ಈ ಬಾರಿ ಅಷ್ಟೇನು ಹೇಳಿಕೊಳ್ಳುವವರ ಸ್ಪರ್ಧಿಗಳು ಇಲ್ಲವೆಂದು ಫ್ಯಾನ್ಸ್ ಸಪ್ಪೆ ಮೊರೆ ಹಾಕಿದ್ದರು. ಆದರೆ ಹನುಮಂತ ಬಂದ ಮೇಲೆ ದೊಡ್ಡ ಮನೆಯ ಕಳೆಯೇ ಬದಲಾಯಿತು. ತುಂಬ ಖುಷಿ ಪಡೋ ವಿಷಯ ಅಲ್ವಾ ಫ್ರೆಂಡ್ಸ್? ಇವರು ತುಂಬ ಹಳ್ಳಿ ಸೀದಾ ಸಾದಾ ಹೈದ ಇವರು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋ ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye.